Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಈಗ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಫಾರ್ಟಿ ಫೈವ್ ಚಿತ್ರ ಆ ಕಲಾವಿದರಾಗಿರ್ಬೋದು ಎಲ್ಲರೂ, ಅಂದ್ರೆ ಅರ್ಜುನ್ ಸರ್ ಇಂದ ಹಿಡಿದು ಈ ಕಡೆಯಿಂದ ಆ ಕಡೆವರೆಗೂ ಎಲ್ಲರನ್ನ ತೂಗ್ತಾ ಇರುವಂತಹ ಉಯ್ಯಾಲೆ ನಮ್ಮ ನಿರ್ಮಾಪಕರು ರಮೇಶ್ ರೆಡ್ಡಿ ಸರ್ ಅವರು. ಸರ್, ಹೇಗನ್ಸ್ತಾ ಇದೆ ಸರ್, ನಿಮ್ಮ ಟ್ರೈಲರ್ ಇವತ್ತು ಬಿಡುಗಡೆ ಆಗಿದೆ, ನೀವು ಕಾಯ್ತಾ ಇದ್ರಿ ಆಕ್ಚುಲಿ ಇದಕ್ಕೋಸ್ಕರ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಫ್ರೆಂಡ್ಸ್ಗೆ ಸಾರಿ ಕೇಳ್ತೀನಿ, ತುಂಬ ಜನ ಜಾಸ್ತಿ ಆಗೋಯ್ತು, ಚೇರ್ ಕೊಡೋಕ್ಕಾಗಲಿಲ್ಲ, ಎಲ್ಲೆಲ್ಲಿ ಎಲ್ಲಿದ್ದಾರೋ ಗೊತ್ತಿಲ್ಲ, ಕರೆದಿದ್ದೀನಿ, ಎಲ್ಲ ಕ್ಷಮೆ ಇರಲಿ. ಇಲ್ಲ ನಮ್ಮ ಫ್ಯಾಮ್ಲಿಯವ್ರನ್ನೆಲ್ಲ ಕರೆದಿದ್ದೆ, ಎಲ್ಲೆಲ್ಲಿ ಎಲ್ಲಿದ್ದಾರೋ ಗೊತ್ತಿಲ್ಲ, ಫೋನ್ಗಳು ಮಾಡ್ತಾ ಇದ್ದಾರೆ, ಸಾರಿ. ಯಾಕೆಂದರೆ ಒಂದು ದೊಡ್ಡ ಫಂಕ್ಷನ್ ಇದ್ದಾಗ ಇದೆಲ್ಲ ಆಗೋದು ಸಹಜ.
ಹೌದು
ಬಟ್ ಈ ಟ್ರೈಲರ್ಗೆ ಇಲ್ಲಿ ಬಂದಿರೋಂಥ ಜನಗಳಿಗೆಲ್ಲ ನನಗೆ ತುಂಬ ಚಿರುನುಣಿ ಆಗಿರ್ತೀನಿ. ಯಾಕಂದರೆ ಈ ಫಿಲಮ್ಮು ಯಾವ ರೀತಿ ಮಾಡಿದ್ದೀವಿ ಅಂದರೆ ನನಗೂ ಅರ್ಜುನ್ ಜನ್ಯ ಸರ್ಗೂ ನಮ್ಮ ರಾಜ್ ಬಿ ಶೆಟ್ಟಿ ಸರ್ಗೂ ತುಂಬ ಡಿಸ್ಕಸ್ ಮಾಡ್ತಾ ಇದ್ದೀವಿ, ಒಂದೊಂದು ಸೀನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಫಸ್ಟೇ ಹೇಳ್ದಂಗೆ ನಮ್ಮ ಶಿವಣ್ಣ ಫ್ಯಾನ್ಸು, ಆಮೇಲೆ ನಮ್ಮ ಆ, ಉಪೇಂದ್ರ ಸರ್ ಫ್ಯಾನ್ಸು, ನಮ್ಗೆ ತುಂಬ ಖುಷಿ ಏನಂದ್ರೆ ಆಮೇಲೆ ಮಾತಾಡ್ತೀನಿ, ಇವಾಗೆಲ್ಲ ನಿಮ್ಗೆ ಸಾರಿ ಕೇಳ್ತೀನಿ, ನಿಮ್ಮ ಚೇರ್ಗಳು ಸಿಗ್ತಾ ಇಲ್ಲ, ಎಲ್ಲ ಕಡೆ ಪಾಪ ಎಲ್ಲರೂ ಬಂದು ನೋಡ್ತಾ ಇದ್ದಾರೆ. ಆಮೇಲೆ ಬಂದು ಎಂಟ್ರಿಯಾಗಿ ನಾನು ಮಾತಾಡ್ತೀನಿ, ಇನ್ನೂ ಸ್ವಲ್ಪ ಮಾತಾಡೋದು ಸುಮಾರು ಜನ ಇದ್ದಾರೆ.
ಹಾ Sir, ನೀವು ತುಂಬಾ ಒಳ್ಳೆಯವರು ಸರ್.
Thank you, thank you.
ಸಿನಿಮಾ ಪಾಪ ಸಿನಿಮಾ ಬಗ್ಗೆ ಮಾತಾಡಿದ್ರು ಕೂಡ ಅದ್ರ ಜೊತೆ ಎಲ್ಲರ ಯೋಗಕ್ಷೇಮದ ಬಗ್ಗೆ ಮಾತಾಡ್ತಾ ಇದ್ದಾರಲ್ಲ, ನಮ್ಮ ಒಳ್ಳೆ ಪ್ರೊಡ್ಯೂಸರ್ ರಮೇಶ್ ರೆಡ್ಡಿ ಸರ್ಗೆ ಬರಲಿ ಚಪ್ಪಾಳೆ. ಸರ್, ಏನ್ ನಮ್ದೇ ಏರಿಯಾ ಸರ್, ಎಲ್ಲ ಇಲ್ಲೇ ಇರ್ತಾರೆ, ಟೆನ್ಷನ್ ಮಾಡ್ಬೇಡಿ.
ಇಲ್ಲ ಇಲ್ಲ, ನಾವು ಕರೆದಿರ್ತೀವಲ್ಲ, ಅವರು ಬೈಕೋಬಾರ್ದಲ್ಲ madam.
ಇಲ್ಲ, ನಾವು ಕೋಆರ್ಡಿನೇಟ್ ಮಾಡ್ತೀವಿ sir, don't worry sir.
Okay okay,
Sir ಮತ್ತೆ ಬರ್ತಾರೆ, ಸಿನಿಮಾ ಬಗ್ಗೆ ಮಾತಾಡ್ತಾರೆ. Thank you sir, thank you so much.
thank you
Thank you Seemanth sir, thank you very much. Thank you P sir. ಮತ್ತೆ ಎಲ್ಲ ಕಲಾವಿದರ ಜೊತೆ ಡೀಟೇಲ್ ಆಗಿ ಮಾತಾಡೋಣ, ಒಬ್ಬೊಬ್ರನ್ನೇ ಕರೆಸಿ ಮಾತಾಡೋಣ. ಅಲ್ಲಿವರೆಗೂ ಒಂದು
sir. Bengaluru commissioner sir ಬಂದು ನಮ್ಮ ಟೀಸರು ಲಾಂಚ್ ಮಾಡಿದ್ದಕ್ಕೆ ತುಂಬ thanks sir. ನೀವು ಮಾತಾಡಿದ್ದಕ್ಕೆ ತುಂಬ thanks sir. ನಮಗೋಸ್ಕರ ನೀವು ಪಾಪ ಎಷ್ಟು ಇದಿದ್ರೂ ಬಂದು ನಮ್ಮ ಟೀಸರ್ ಲಾಂಚ್ ಮಾಡಿದ್ದಕ್ಕೆ ನಿಮ್ಗೆ ತುಂಬ thanks sir. ನಮ್ಮ ಟೀಮಿಂದನೂ ತುಂಬ thanks sir.
thank you Ramesh sir, thank you, thank you sir, thank you, thank you very much.